ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಹುಳ್ಳಿ ಸಂಗಟಿ ಮಾಡಿ ತೋರಿಸುವಂಥ ಹುಳ್ಳಿ ತೊಗೊಂಡಿದ್ದೀನಿ. ಒಣ ಹುಳ್ಳಿ ನೋಡಿ, ನೆನಕ್ಲಿಲ್ಲ ಏನಿಲ್ಲ, ಹೀಗೆ ನಾನು ಒಣದು ತೊಗೊಂಡಿದ್ದೀನಿ. ಕ್ಲೀನ್ ಮಾಡಿ ಒಂದೆರಡು ಸಲ ತೊಳೆದು ಹಾಕಿ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಈಗ ಇದನ್ನು ಹುರ್ಕೊಳ್ಬೇಕು. ಹುರ್ಕೊಂಡು ಹುಳ್ಳಿ ಸಂಗಟಿ ಮಾಡ್ಕೋಬೇಕು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ತೀವಂದರೆ ಮಿಲ್ಲಲ್ಲಿ ಹೋಗಿ ಒಂದು ಸೇರು ಮಟ್ಟ ಹುರಿದು ಮಿಲ್ಲಲ್ಲಿ ಹೋಗಿ ಬೇಯಿಸ್ಕೊಂಬಂದರು, ನುಣ್ಣಗೆ ಹಿಟ್ಟು ಮಾಡಿಸ್ಕೊಂಬಂದ್ರು ಕರೆಕ್ಟ್ ಆಗ್ತದೆ. ನಾ ಇಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಇಲ್ಲೇ ಬಣಲೆಯಲ್ಲಿ ಹುರ್ಕೊಂಡು ಮಿಕ್ಸರ್ಗೆ ಹಾಕ್ಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಒಲೆ ಮೇಲೆ ಒಂದು ಕಡಾಯಿಗೆ ಇಟ್ಟಿದ್ದೀನಿ. ಕಡಾಯಿಗಿಟ್ಟು ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ, ಸಣ್ಣ ಕಪ್ಪಲ್ಲಿ ಒಂದು ಕಪ್ನಷ್ಟು. ಇದೇ ತುಂಬ ಹಿಟ್ಟಾಗ್ತದೆ ಮಿಕ್ಸರಲ್ಲಿ ಪೌಡ್ರ್ ಮಾಡ್ಕೊಳ್ಳೋಕ್ಕೆ, ಜಾಸ್ತಿ ಮಿಕ್ಸರು ಹೀಟಾಗ್ತದೆ. ಮಿಲ್ಲಲ್ಲಿ ಬೀಸ್ಕೊಂಬಂದ್ರೆ ಒಳ್ಳೆಯದು. ನೋಡಿ, ಇಲ್ಲಿ ಒಂದು ಕಡಾಯಿಗೆ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಸಣ್ಣ ಉರಿ, ಮಧ್ಯಮ ಉರಿ ಇಟ್ಕೊಂಡು ಕೈ ಬಿಡದೆ ಕೈ ಆಡಿಸ್ತಾ ಹುರಿ ಚಟಪಟ ಅಂತ ಹುರಿ ತನಕನೂ ಹುರ್ಕೊಳ್ಬೇಕು. ಇವನ್ನ ಕಲರ್ ಚೇಂಜ್ ಆಗ್ತದೆ, ಅದು ಗೊತ್ತಾಗ್ತದೆ. ಹುರಿದಿದ್ದು ಪರಿಮಳ ಬರ್ತದೆ, ಚೆನ್ನಾಗಿ ಗಮ್ ಅಂತ ಪರಿಮಳ ಬರ್ತಾ ಇರ್ತೈತಿ. ಅಲ್ಲಿ ತನಕ ಹುರ್ಕೊಂಡು ತಗೋಬೇಕು. ನೋಡಿ, ಚಟಪಟ ಸೌಂಡ್ ಬರ್ತಾ ಇದೆ. ಆವಾಗಲೇ ಹೆಂಗಿತ್ತು, ಈಗ ಹೆಂಗಾಗಿದೆ ನೋಡಿ. ಈ ಥರ ಬರಬೇಕಿದು ಹುಳ್ಳಿ ಹುರ್ತಿರೋದು. ಚಟಪಟ ಅಂತ ಸೌಂಡ್ ಬಂದು ಗಮ್ ಅಂತ ಪರಿಮಳ ಬರ್ತೈತಿ. ಅಲ್ಲಿ ತನಕ ಹುರ್ಕೊಂಡು ತೊಗೊಳ್ಬೇಕು. ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡ್ಕೊಂಡು ತಣ್ಣಗಾಗಲಿಕ್ಕೆ ಬಿಡ್ತೀನಿ. ತಣ್ಣಗಾಗಲಿಕ್ಕೆ ಬಿಟ್ಟು ಮಿಕ್ಸರ್ಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು ಅದನ್ನು. ನೋಡಿ, ಎಲ್ಲ ತಣ್ಣಗಾಗಿದೆ ಹುಳ್ಳಿ. ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು, ಆದಷ್ಟು ಸಾಧ್ಯವಾದಷ್ಟು. ನೋಡಿರಿ, ಈಗ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದೇ ತಟ್ಟೆಗೆ ಹಾಕ್ಕೊಂಡು ಇಲ್ಲೇ ಸಾಂದ ಜಡಿ ತೊಗೊಂಡೀನಿ. ಭಾಳ ಹಿಟ್ಟಂದು ಹಿಟ್ಟಂದ್ರೆ ದೊಡ್ಡದು ತೊಗೊಳ್ಬೋದು ನೀವು. ಗೋಧಿಹಿಟ್ಟು ಜೋಳದ ಹಿಟ್ಟು ಸಾನಿಸುವಂಥ ಜಡಿ ತೊಗೊಂಡು ಸಾಂಗಿ ತೊಗೊಂಡು ಸಾಣಿಸ್ಕೋಬೋದು. ನೋಡಿ, ಇದರಲ್ಲಿ ನುಣ್ಣಗೆ ಸ ಜಡಿ ಹಿಡ್ಕೊಳ್ಬೇಕು. ಜಡಿ ಹಿಡ್ಕೊಂಡು ಆಮೇಲೆ ಸಂಗಟಿ ಮಾಡ್ಕೊಂಡು ನೋಡಿ, ಎಲ್ಲ ಜಡಿ ಹಿಡಿತೀನಿ ಇದೇ ಥರ. ನೋಡಿರಿ, ನುಣ್ಣಗೆ ನುಣ್ಣಗೆ ಪೌಡ್ರ್ ಆಗಿದ್ರಿಂದ ಏನು ಜಾಸ್ತಿ ಬಂದಿಲ್ಲ, ದಪ್ಪ ದಪ್ಪಂದು ಇಷ್ಟೇ ಬಂದಿದ್ದು. ಇದು ಜಾಸ್ತಿ ಪೌಡ್ರ್ ಆಗ್ಲಿಕ್ಕಂದ್ರೆ ಇನ್ನೂ ದಮ್ ದಮ್ ಜಾಸ್ತಿ ಬರ್ತೈತಿ. ಹಾಗಾಗಿ ಜಡಿ ಮಾಡ್ಕೊಳಕ್ಕೆ ಹೇಳಿದ್ದು. ಈಗ ಸಂಗಟಿ ಮಾಡ್ಕೊಳ್ಳು. ಇಲ್ಲಿ ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಎರಡು ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ ನಾನು. ನೀವು ತುಂಬ ಜಾಸ್ತಿ ಮಾಡ್ತಾಯಿದ್ದೀನಿ ಅಂದರೆ ದೊಡ್ಡ ಪಾತ್ರೆಯಲ್ಲಿ ಜಾಸ್ತಿ ಹಾಕ್ಕೊಳ್ಬೋದು. ನಾನಿನ್ನು ಅರ್ಧ ಲೀಟ್ರ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟು ಹಿಟ್ಟು ಖಾಲಿ ಆಗಲ್ಲ, ಇದರಲ್ಲಿ ಅರ್ಧ ಮಾತ್ರ ಹೋಗುತ್ತದು. ಇದರಲ್ಲಿ ಎರಡು ಸಲ ಮಾಡ್ಕೊಬೋದು ನೀವು. ಅದು ಒಂದು ಬಟ್ಲು ಹಿಟ್ಟಲ್ಲಿ ಹಿಟ್ಟಲ್ಲಿ ಗ್ಯಾಸನ್ನು ಆನ್ ಮಾಡಿ ಪಾತ್ರೆಯನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಸ್ವಲ್ಪ ಬೆಲ್ಲ ಕರಗಬೇಕಷ್ಟೇ, ಜಾಸ್ತಿ ಹೊತ್ತೇನು ಬಿಸಿ ಆಗ್ಲಿಕ್ಕೆ ಬಿಡಬೇಡಿ, ಮತ್ತು ಗಂಟಾಗ್ತದೆ ಹುಳಿ ಹಿಟ್ಟು. ಹೀಗೆ ಹಾಕ್ಕೊತಾನೆ ತಿರ್ಬೋದು, ಇಲ್ಲಾಂದ್ರೆ ನೀವು ಫಸ್ಟ್ ಒಂದು ಬಟ್ಲಾಗ ಹಾಕ್ಕೊಂಡು ನೀರು ಹಾಕಿ ಕಲಸಿ ಮಿಕ್ಸ್ ಮಾಡಿ ಹಾಕೋಬೋದು, ಸುಲಭ ಆಗ್ತದೆ ಹಾಗಾದ್ರೂ ಕೂಡ. ನೋಡ್ರಿ, ಈಗ ಹುಳಿ ಹಿಟ್ಟು ಎರಡು ಚಮಚದಷ್ಟು ತೊಗೊಳ್ತಾ ಇದ್ದೀನಿ. ಇದು ಸಣ್ಣ ಚಮಚೆ, ಇದರಲ್ಲೇ ಎರಡು ಚಮಚ ತೊಗೊಳ್ತಾ ಇದ್ದೀನಿ. ಇದೇ ಸಾಕಾಗುತ್ತೆ ಅದಕ್ಕೆ. ಅಷ್ಟು ಹುಳಿ ಸಂಗಟಿ ಮಾಡೋದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಗಂಟಿಲ್ಲದಾಗೆ ಮೊದಲೇ ಕಲಸಿಟ್ಕೊಂಡ್ಬಿಟ್ರೆ ನಮ್ಗೆ ಅಲ್ಲಿ ಹಾಕಿ ತಿರುವಾಗ ಗಂಟಾಗೋದಿಲ್ಲ.
ಆ ಕಾರಣಕ್ಕೋಸ್ಕರ ಹೇಳೋದು. ಇದು ಹುರುಳಿ ಸಂಗಟಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈ ಚಳಿಗಾಲ ಟೈಮ್ನಲ್ಲಿ ಮಾಡ್ಕೊಂಡು ಕುಡಿತಾ ಇದ್ದರೆ ಶೀತ, ಕೆಮ್ಮು, ನೆಗಡಿ, ಜ್ವರ ಎಂಥದಿದ್ರೂ ಕಡಿಮೆ ಆಗ್ತದೆ. ವಾರಕ್ಕೊಂದು ಸಲ ಕುಡಿಬೇಕು. ಮತ್ತು ಜಾಸ್ತಿ ಕುಡಿಬೇಕಂದ್ರೆ ಜಾಸ್ತಿ ಕುಡಿಬಾರ್ದು, ವಾರದಲ್ಲಿ ಎರಡು ಸಲ ಹೀಗೆ. ಹೀಟಲ್ವ ಅದು. ಈ ಚಳಿಗಾಲದಲ್ಲಿ ತುಂಬಾ ಒಳ್ಳೆಯದಿದು. ಅವಾಗವಾಗ ಕೊಡ್ತಾ ಇರಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ವಯಸ್ಸಾದವರಿದ್ದರೆ ಮಕ್ಕಳಿಗೆ ಸೊ ಸ್ವಲ್ಪ ಒಂದೊಂದು ಲೋಟ ಕೊಟ್ಟರೆ ಏನು ತೊಂದರೆ ಇಲ್ಲ, ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಹುರುಳಿ ಕೂಡ ಗೊತ್ತಿರೋ ಮಾತೆ ಎಲ್ಲರಿಗೆ. ಅದು ಮಾಡಿ ಕುಡಿತಾ ಇದ್ದರೆ ಒಳ್ಳೆಯದಲ್ವ. ಈ ಶೀತ, ಕೆಮ್ಮು ಎಂಥದ್ದಿದ್ರೂ ಕೂಡ ಕಡಿಮೆ ಆಗ್ತದೆ ಇದರಿಂದ, ಕ ಈ ಕಾರಣದಿಂದ. ಈಗ ಇದಕ್ಕೆ ಗಂಟಿಲ್ಲದಾಗೆ ಎಲ್ಲ ಕಲಸ್ಕೊಂಡಾಯಿತು. ಈಗ ಅದು ನೀರು ಕೂಡ ಕುದೀತಾ ಇದೆ. ನೀರು ಕುದೀತಾ ಇದೆ. ಈ ಟೈಮ್ನಲ್ಲಿ ಕೈಲಿ ತಿರುಗಿಸ್ತಾ, ಈ ಕೈಲಿ ಹಾಕ್ತಾ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲದಿದ್ರೆ ಗಂಟಾಗ್ತದೆ ಅದು. ಮಿಕ್ಸ್ ಮಾಡಿ ಒಂದು ಎರಡು ಮೂರು ಐದು ನಿಮಿಷ ಆದರೂ ಕುದಿಸ್ಬೇಕು ಇದನ್ನು. ಚೆನ್ನಾಗಿ ಕುದಿಸಿದಷ್ಟು ಒಳ್ಳೆಯದು. ಇದು ಕುದ್ದಷ್ಟು ಅದು ಒಳ್ಳೆಯದಾಗ್ತದೆ. ನೋಡಿ, ಹಿಂಗೆ ಕುದಿ ಬರಬೇಕಿದು. ಸರಿಯಾಗಿ ಕುದಿಸ್ಕೊಳ್ಬೇಕು. ಒಂದು ಐದಾರು ನಿಮಿಷ ಆದರೂ ಕುದಿಸ್ಬೇಕು ಇದನ್ನು. ಹಂಗೆ ಮಿಕ್ಸ್ ಮಾಡಿದ ಕೂಡಲೇ ತಳಗಿಳಿಸಿ ಕುಡಿಯುವಂಥದ್ದಲ್ಲ. ಕುದಿಸಿದಷ್ಟು ಒಳ್ಳೆಯದದು, ಪರಿಮಳ ಚೆನ್ನಾಗಿರ್ತೈತಿ. ಕುದಿಸಿದಷ್ಟು ಒಳ್ಳೆಯದಾಗ್ತದೆ. ಹಾಗಾಗಿ ಹೇಳಿದ್ದು. ಎರಡು ಸ್ಪೂನ್ ಹಿಟ್ಟು ಅರ್ಧ ಲೀಟ್ರ್ ನೀರಿಗೆ ಕರೆಕ್ಟಾಗಿದೆ. ನೀವು ಇದೇ ವಿಧಾನದಲ್ಲಿ ಮಾಡ್ಕೊಳ್ಳಿ. ಬೆಲ್ಲ ಏನು ಕಸ ಕಡ್ಡಿ ಇರಲಿಲ್ಲ, ಹಾಗಾಗಿ ತು ಸೋಸಲಿಲ್ಲ ನಾನು. ನಿಮ್ಮ ಬೆಲ್ಲದಲ್ಲಿ ಕಸ ಕಡ್ಡಿ ಇತ್ತಂದರೆ ಸೋಸ್ಕೋಬೋದು. ಉಳಿದಿರೋ ಹಿಟ್ಟು ಒಂದು ಡಬ್ಬದಲ್ಲಿ ಹಾಕಿ ಒಂದು ತಿಂಗಳವರೆಗೆ ಯೂಸ್ ಮಾಡ್ಕೋಬೋದು ನೀವು. ಏನು ಹಾಳಾಗೋದಿಲ್ಲ ಅದು. ನಿಮ್ಗೆ ಬೇಕಾದಾಗ ಮಾಡ್ಕೋಬೋದು ತಿಂಗಳವರೆಗೆ ಇಟ್ಕೊಂಡು. ನೋಡ್ರಿ, ಈಗ ಕುದ್ದು ಕುದ್ದು ಸ್ವಲ್ಪ ಕಡಿಮೆ ಆಗಿದೆ ನೀರು ಕೂಡ. ನೋಡಿ, ಈ ಹದ ಬರಬೇಕು, ದಪ್ಪ ಈ ಹದ ಇರಬೇಕದು. ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ತಿಳು ಇರಬಾರ್ದು. ಕುಡಿಲಿಕ್ಕೆ ಒಳ್ಳೆಯದಾಗ್ತದೆ ಈ ಹದ ಇದ್ದರೆ. ಈ ಟೈಮ್ದಲ್ಲಿ ಒಂದು ಸ್ಪೂನ್ನಷ್ಟು, ಒಂದು ಚಮಚದಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡ ಇದ್ದರೆ ಆಪ್ಷನಲ್ಲು, ಹಾಕ್ಲೇಬೇಕಂತೇನಿಲ್ಲ. ಈಗ ಬೆಲ್ಲ ಬೇಡ ಅಂದವರು ಜೀರಿಗೆ, ಒಂದು ನಾಲ್ಕು ಕಾಳು ಮೆಣಸು, ಉಪ್ಪು ಹಾಕಿ ನೀರಿನಲ್ಲಿ ಕುದಿಲಿಕ್ಕೆ ಬಿಟ್ಟು ಹಿಟ್ಟು ಹಾಕಿ ಸೇರಿಸ್ಕೊಂಡು ಸಂಗಟಿ ಮಾಡ್ಕೊಂಡು ಕುಡಿಬೋದು. ಆ ಥರನೂ ಮಾಡಿದರೆ ಇನ್ನೂ ಒಳ್ಳೆಯದಾಗ್ತದೆ. ಒಂದು ಗ್ಲಾಸ್ನಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ವಯಸ್ಸಾದವ್ರಿಗೆ ಕೊಡ್ತೀನಿ ಅಂದರೂ ಹಾಕ್ಬೋದು, ಏನು ತೊಂದರೆ ಇಲ್ಲ. ನೀವು ಹಾಲು ಬೇಡ ಅಂದರೂ ಹೀಗೇನೂ ಕುಡಿಬೋದು, ಹಾಕಿದರೆ ಚೆನ್ನಾಗಿರ್ತದೆ. ನೋಡಿ ಯಾವ ಥರ ಆಯಿತು, ಸೂಪರಾಗಿದೆ ಹುರುಳಿ ಸಂಗಟಿ. ನೀವು ಇದೇ ಥರ ಮಾಡ್ಕೊಳ್ಳಿ, ಕುಡ್ಕೊಳ್ಳಿ, ಹೇಗೆ ಬಂತಂದು ತಿಳಿಸಿ. ಹಾಲು ಹಾಕಿದ ಮೇಲೆ ಜಾಸ್ತಿ ಕುದಿಸ್ಬೇಕಂತಿಲ್ಲ, ಒಂದು ಕುದಿ ಬಂದರೆ ಸಾಕು. ಹೀಗೆ ಎರಡು ಏಲಕ್ಕಿನ ಕುಟ್ಟಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಈ ಗ್ಯಾಸನ್ನು ಆಫ್ ಮಾಡ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡುವ. ತಣ್ಣಗಾದ್ಮೇಲೆ ಕುಡಿತಾ ಇದ್ದರೆ ತುಂಬ ತಣ್ಣಗಂದ್ರೆ ಪೂರ್ತಿ ತಣ್ಣಗಲ್ಲ, ಸ್ವಲ್ಪ ಬಿಸಿ ಇರುವಾಗಲೇ ಕುಡಿಬೇಕು, ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಒಂದು ಬೌಲಿಗೆ ಹಾಕಿ ಸರ್ವ್ ಮಾಡಿದ್ದೀನಿ. ಸೂಪರಾಗಿದೆ ಹುರುಳಿ ಸಂಗಟಿ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.